ತವರಿನಲ್ಲೇ ಶುರುವಾಗುತ್ತಾ RCB ಹೊಸ ಅಧ್ಯಾಯ? ಈ ತಪ್ಪು ತಿದ್ದುಕೊಂಡ್ರೆ ನಾಳೆ ಮ್ಯಾಚ್ ಗೆಲ್ಲೋದು RCB ಗ್ಯಾರಂಟಿ. RCB ಹೊಸ ಅಧ್ಯಾಯ ಆರಂಭ ತವರಿನಿಂದಲೇ ಶುರುವಾಗಲಿದೆ ಎಂಬ ನಂಬಿಕೆಯಲ್ಲಿ ಅಭಿಮಾನಿಗಳು ಕಾತುರದಿಂದ ಕಾಯುತ್ತಿದ್ದಾರೆ. ಆದರೆ ಬೆಂಗಳೂರು ತಂಡವು ಮುಖ್ಯವಾಗಿ ಚೆನ್ನೈ ವಿರುದ್ಧ ಮಾಡಿದ ಕೆಲ ತಪ್ಪುಗಳನ್ನು ಪಂಜಾಬ್ ವಿರುದ್ಧ ತಿದ್ದುಕೊಂಡಲ್ಲಿ ಖಂಡಿತ ಗೆಲುವು RCB ತಂಡಕ್ಕೆ. ಬೆಂಗಳೂರು ಚಿನ್ನಸ್ವಾಮಿ ಮೈದಾನದಲ್ಲಿ ನಡೆಯುತ್ತಿರುವ ತವರಿನಲ್ಲಿ ಮೊದಲ ಪಂದ್ಯದಲ್ಲಿ RCB ತಂಡವು ಪಂಜಾಬ್ ಕಿಂಗ್ಸ್ ತಂಡವನ್ನು ಎದುರಿಸಲಿದೆ. ಈ ಪಂದ್ಯವು ಸಂಜೆ ಏಳು ಮೂವತ್ತಕ್ಕೆ ಆರಂಭವಾಗಲಿದೆ. ಮೊದಲ ಪಂದ್ಯದ ಸೋಲಿನ ಬಳಿಕ ಇದೀಗ RCB ತಂಡ ತವರಿನಲ್ಲಿ ಪಂಜಾಬ್ ವಿರುದ್ಧ ಗೆದ್ದು ಟೂರ್ನಿಯಲ್ಲಿ ಗೆಲುವಿನ ಖಾತೆ ತೆರೆಯಲು ಕಾಯುತ್ತಿದ್ದಾರೆ. RCB ತಂಡವು ಯಾವ ತಪ್ಪುಗಳನ್ನು ತಿದ್ದುಕೊಳ್ಳಬೇಕೆಂದರೆ ಆ ತಪ್ಪುಗಳು ನೋಡುವುದಾದರೆ ಪ್ರಮುಖವಾಗಿ ಬೆಂಗಳೂರು ತಂಡವು ಆರಂಭದಿಂದಲೂ ಆಕ್ರಮಣಕಾರಿ ಆಟ ಆಡಬೇಕಿದೆ. ಫಾಫ್ ಡುಪ್ಲೆಸಿ ಈಗಾಗಲೇ ಉತ್ತಮ ಆರಂಭ ಮಾಡಿದ್ದಾರೆ. ಆದರೆ ಕೊಹ್ಲಿ ಇನ್ನಷ್ಟು ವೇಗವಾಗಿ ಬ್ಯಾಟಿಂಗ್ ಮಾಡಬೇಕಿದೆ. ಅಲ್ಲದೆ ಮಧ್ಯಮ ಕ್ರಮಾಂಕದಲ್ಲಿ ರಜತ್ ಪಾಟಿದಾರ್ ಮತ್ತು ಗ್ಲೆನ್ ಮ್ಯಾಕ್ಸ್ವೆಲ್ ಜೊತೆ ಕೆಮರಾನ್ ಗ್ರೀನ್ ಇನ್ನಷ್ಟು ಆಕ್ರಮಣಕಾರಿಯಾಗಿ ಬ್ಯಾಟಿಂಗ್ ಮಾಡಿದರೆ ಬಿಗ್ ಸ್ಕೋರ್ ಕಲೆ ಹಾಕಬಹುದಾಗಿದೆ. ಆದರೆ ಬ್ಯಾಟಿಂಗ್ ಕ್ರಮಾಂಕ RCB ತಂಡದ ಪ್ರಮುಖ ಅಸ್ತ್ರವೆಂದು ಹೇಳಬಹುದು. ಸ್ಫೋಟಕ ಬ್ಯಾಟ್ಸ್ಮನ್ಗಳನ್ನು RCB ತಂಡ ಹೊಂದಿದೆ. ಆದರೆ ಬೌಲಿಂಗ್ ವಿಭಾಗ ಈ ಬಾರಿ ಕೊಂಚ ಸುಧಾರಣೆ ಆಗಬೇಕಿದೆ. ಚಿನ್ನಸ್ವಾಮಿ ಮೈದಾನ ಮುಖ್ಯವಾಗಿ ಬ್ಯಾಟಿಂಗ್ ಪಿಚ್ ಆಗಿದೆ. ಇಲ್ಲಿ ಬಿಗ್ ಸ್ಕೋರ್ ಸುಲಭವಾಗಿ ಮಾಡಬಹುದು. RCB ತಂಡ ಪಂಜಾಬ್ ಅನ್ನು ಆದಷ್ಟು ಕಟ್ಟಿಹಾಕಲು ಪ್ರಯತ್ನಿಸಬೇಕಿದೆ. ಇಲ್ಲವಾದಲ್ಲಿ ಗೆಲುವು ಕಷ್ಟಕರವಾಗುತ್ತದೆ. ಇದರಿಂದಾಗಿ ಬೌಲಿಂಗ್ ವಿಭಾಗದಲ್ಲಿ ಬದಲಾವಣೆ ಆದರೂ ಅಚ್ಚರಿ ಇಲ್ಲ. ಚಿನ್ನಸ್ವಾಮಿ ಮೈದಾನ ಬ್ಯಾಟಿಂಗ್ ಪಿಚ್ ಆಗಿದ್ದು ಸರಾಸರಿ ರನ್ ನೂರ ಎಂಬತ್ತರಿಂದ ನೂರ ತೊಂಬತ್ತು ರನ್ ಗಳಿಸಬಹುದು. RCB ಬೌಲರ್ಗಳ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. RCB ತಂಡ ಬೌಲಿಂಗ್ ವಿಭಾಗದಲ್ಲಿ ಸುಧಾರಿಸಿಕೊಂಡರೆ ಖಂಡಿತವಾಗಿಯೂ ಇಂದು ನಡೆಯುವ ಪಂದ್ಯದಲ್ಲಿ ಗೆಲುವು RCB ತಂಡಕ್ಕೆ ದೊರೆಯಲಿದೆ. ವೀಕ್ಷಕರೇ, ಪಂಜಾಬ್ ವಿರುದ್ಧ RCB ಗೆಲ್ಲಲಿ ಎಂದು RCB ಅಭಿಮಾನಿಗಳೆಲ್ಲರೂ ಹಾರೈಸೋಣ. viratkohli ಹೇಳಿದ ಹೊಸ ಅಧ್ಯಾಯ ಇಂದಿನಿಂದ ಶುರುವಾಗಬಹುದು. ವೀಕ್ಷಕರೇ, ನೀವೇನಾದರೂ RCB ಅಭಿಮಾನಿಯಾಗಿದ್ದರೆ ತಪ್ಪದೇ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದ I P ಎಲ್ನ ಹೊಸ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ತಪ್ಪದೇ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.